Hi hello friends, Vidya Nakul Creations. ನಾನಿವಾಗ ಕ್ರೋಶ ಡಿಸೈನ್ ಯಾವ ಥರ ಹಾಕೋದು ಅಂತ ಸಿಂಪಲ್ ಡಿಸೈನ್ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವ ವಸ್ತುಗಳು ನೋಡಿ, ಒಂದು ಗ್ರೀನು, ಒಂದು ಪಾಚಿ ಗ್ರೀನು, ಒಂದು ರೋಸ್ ಬೀಡು, ಆರೆಳೆ ದಾರ ಮಾಡಿ ಇಟ್ಕೋಬೇಕು. ನೋಡಿ, ಆರೆಳೆ ದಾರ ಹೆಂಗೆ ಮಾಡ್ಕೊಂಡಿದ್ದೀನಿ ನೋಡಿ. ಅದನ್ನು ಗಂಟು ಹಾಕಿಟ್ಕೊಂಡು ಕ್ರೋಶ ಕ್ರೋಶದಲ್ಲಿ ಗಂಟು ಹಾಕ್ಕೋಬೇಕು. ಗಂಟು ಹಾಕ್ಕೊಂಡು ಒಂದೆರಡು ನಾಟ್ ಸೀರೆಗೆ ನಾಟ್ ಹಾಕ್ಕೊಂಡು ಅದನ್ನು ಎತ್ಕೊಂಡು ನೋಡಿ ಇವಾಗ ಕ್ರೋಶ ಮಾಡ್ಕೋತಾ ಇದ್ದೀನಿ. ಆರೆಳೆ ದಾರ ಮಾಡಿಕೊಂಡು ಕ್ರೋಶನ ಮಾಡ್ಕೋಬೇಕು. ಈಗ ಒಂದು ಎರಡು ಲಾಕ್ ಹಾಕಿ ಫೋರ್ ಚೈನ್ ಹಾಕಿ ಲಾಕ್ ಮಾಡಿ, ಅದಕ್ಕೆ ಫೋರ್ ಚೈನ್ ಲಾಕ್ ಮಾಡಾದಮೇಲೆ ಮೂರು ಚೈನ್ ಹಾಕ್ಕೋಬೇಕು. ಮೂರು ಚೈನ್ ಹಾಕ್ಕೊಂಡು ಮೂರು ಚೈನ್ ಹಾಕ್ಕೊಂಡು ದಾರ ಮೇಲ್ಗಡೆ ತೆಗೆದು ಅದಕ್ಕೆ ಒಂದು ಬೀಡ್ ಆ್ಯಡ್ ಮಾಡ್ಕೋಬೇಕು. ಆ ಬೀಡ್ ಆ್ಯಡ್ ಮಾಡಿಕೊಂಡು ನಾವು ನಾಲ್ಕು ಎಳೆ ನಾಲ್ಕು ಇದಾಕಿರ್ತೀವಲ್ಲ, ಅದಕ್ಕೇ ನಮ್ಮ ಲೆಫ್ಟ್ ಸೈಡ್ಗೆ ಆರೆಳೆ ದಾರ ಮಾಡ್ಕೊಂಡಿರೋದಕ್ಕೆ ಡಬಲ್ ಕ್ರೋಶ ಹಾಕ್ಕೋಬೇಕು. ನಾವು ಫೋರ್ ಡಬಲ್ ಕ್ರೋಶ ಹಾಕೋಬೇಕು. ನಮ್ಗೆ ಫೋರ್ ಆರು ಹಾಕ್ಕೋಬೋದು, ಫೈ ಆರು ಹಾಕ್ಕೋಬೋದು. ತಿಕ್ನೆಸ್ ಬೇಕು ಅಂದರೆ ನಾವು ಫೈ ಹಾಕ್ಕೋಬೇಕು, ಆವಾಗ ಚೆನ್ನಾಗಿ ಕಾಣಿಸ್ತದೆ. ಆ ಬೀಡ್ ತಕ್ಕನಾಗಿ ಒಂದು ಫೈ ಹಾಕ್ಕೋಬೇಕು. ಈಗ ನಾನು ಫೈ ಹಾಕಿದ್ದೀನಿ ನೋಡಿ ಹೆಂಗೆ ಕಾಣಿಸ್ತೈತೆ ಅಂತ. ಕ್ರೋಶ ನೋಡಿ ಇವಾಗ ಫುಲ್ ಹೆಂಡ್ ಆಯ್ತೈತೆ ಸೀರೆಗೆ. ಹಂಗೆ ಹಾಕೊಂಡು ನಾಲ್ಕು ಚೈನು ಫೋರು ಬೀಡು, ನಾಲ್ಕು ಚೈನು ಫೋರ್ ಬೀಡ್ ಹಾಕ್ಕೊಂಡು ಕ್ರೋಶ ಡಬಲ್ ಕ್ರೋಶ ಮಾಡ್ಕೋಬೇಕು. ಡಬಲ್ ಕ್ರೋಶ ಮಾಡ್ಕೊಂಡು ಕುಚ್ಚು ಕಟ್ಟೋಕ್ಕೆ ನಾಲ್ಕು ಚೈನ್ ಹಾಕ್ಕೊಂಡು ಲಾಕ್ ಮಾಡಿ ಇಟ್ಕೋಬೇಕು. ಲಾಕ್ ಮಾಡಿ ಇಟ್ಕೊಂಡು ನಾಲ್ಕು ಚೈನು ನೋಡಿ ಇವಾಗ ಎಂಡಾಯಿತು. ಲಾಸ್ಟಲ್ಲಿ ಫೋರ್ ಚೈನ್ ಹಾಕ್ಬಿಟ್ಟು ಲಾಕ್ ಮಾಡೋದು. ನೋಡಿ ಹಂಗೆ ಬೀಡ್ ಆ್ಯಡ್ ಹೆಂಗೆ ಮಾಡ್ಕೊತಾ ಇದ್ದೀನಿ ನೋಡಿ. ಮೇಲ್ಗಡೆ ದಾರ ತೆಗೆದ್ಬಿಟ್ಟು ಕ್ರೋಶಾಗೆ ಬೀಡ್ ಆ್ಯಡ್ ಮಾಡ್ಕೋಬೇಕು. ಆ ಆ್ಯಡ್ ಮಾಡ್ಕೊಂಡು ಲಾಕ್ ಮಾಡಿ ತಿರ್ಗಾ ಅದು ಹಿಂದೆಗಡೆ ಸೂಜಿಗೆ ತೊಗೊಂಡು ಹಾಕ್ಕೊಂಡು ಫೋರ್ ಚೈನ್ ಹಾಕ್ಕೊಂಡು ಡಬಲ್ ಕ್ರೋಶ ಮಾಡ್ಕೋಬೇಕು. ಆ ಡಬಲ್ ಕ್ರೋಶ ಆದ ತಕ್ಷಣವೇ ಅದಕ್ಕೆ ತಿರ್ಗಾ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಆ ಲಾಕ್ ಮಾಡ್ಕೊಂಡು ಇಟ್ಕೊಂಡಿರೋದಕ್ಕೆ ಕುಚ್ಚು ಬರುತ್ತೆ ಅಲ್ಲಿಗೆ. ನೋಡಿ ಎಂಡಾಯ್ತು. ಇವಾಗ ಸೀರೆ ಕಾಣಿಸ್ತೈತೆ ಎಲ್ಲ ವೀಡಿಯೋ ಮಾಡಿರೋದು. ಅದು ನೀಟಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಹಂಗಾಗಿ ಸಿಂಪಲಾಗಿ ವೀಡಿಯೋ ಮಾಡಿದ್ದಾಳೆ ನನ್ನ ಮಗಳು. ನೋಡಿ ಕಟ್ ಮಾಡ್ಕೋಬೇಕು ಲಾಸ್ಟ್ ಎಂಡಲ್ಲಿ ಕಟ್ ಮಾಡಿ ಇಟ್ಕೊಂಡ್ರೆ ಈ ಥರ ಬರುತ್ತೆ ಸೀರೆ ನೋಡಿ. ಈ ಥರ ಕುಚ್ಚು ಕಟ್ಟೋದಕ್ಕೆ ಫೋರ್ ಚೈನ್ ಹಾಕ್ಕೊಂಡಿರ್ತೀವಲ್ಲ, ಅದು ಕುಚ್ಚು ಕಟ್ಟೋದಕ್ಕೆ ಫೋರ್ ಚೈನು.
ಫೋರ್ ಚೈನ್ ನೋಡಿ ಕುಚ್ಚು ಕಟ್ಟೋದಕ್ಕೆ ಹೆಂಗೆ ಬಂದಿದೆ. ಫುಲ್ ಪಲ್ಲು ಫುಲ್ ಪಲ್ಲು ಎಂಡ್ವರೆಗೂ ಹಾಕೋಬೇಕು ಇದೇ ಥರ. Four chain, four crochet, four chain, four crochet ಹಿಂಗೆ ಎಂಡಾಗಿ ಹಾಕೋಬೇಕು. ಇವಾಗ ಕುಚ್ಚು ಕಟ್ಟೋದಕ್ಕೆ ದಾರ ಹೆಂಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಪ್ಯಾಡ್ ಇರುತ್ತಲ್ಲ, ಆ ಪ್ಯಾಡ್ ತೊಗೊಂಡು ನಮಗೆ ಅದರಲ್ಲಿ ನಾವು ಸುತ್ಕೋಬೇಕು. ಏಕೆಂದರೆ ಕ್ರೋಶಾಗೆ ಸಾಕಲ್ವಾ, ಅದಕ್ಕೋಸ್ಕರ ಪ್ಯಾಡಲ್ಲೇ ಸುತ್ಕೋತಾ ಇದ್ದೀನಿ ನಾನು. ನೀವು ಪ್ಯಾಡಲ್ಲೇ ಸುತ್ಕೊಳ್ಳಿ. ಪ್ಯಾಡ್ ತಗೊಂಡು ಒಂದು ಎಪ್ಪತ್ತೆಳೆ ತೊಗೊಂಡ್ರೆ ನೂರ ನಲ್ವತ್ತೆಳೆ ಆಗುತ್ತೆ. ನೂರ ನಲ್ವತ್ತೆಳೆಗೆ ಚೆನ್ನಾಗಿ ತಿಕ್ನೆಸ್ ಕೊಡುತ್ತೆ. ನಾವು ಅರವತ್ತೆಳೆ ತೊಗೊಂಡ್ರೆ ನೂರಿಪ್ಪತ್ತು. ಇವಾಗೆಲ್ಲ ದಾರ ಸ್ವಲ್ಪ ತೆಳ ಬರುತ್ತೈತೆ, ಹಂಗಾಗಿ ನಾವು ಎಪ್ಪತ್ತೆಳೆ ತೊಗೋಬೇಕು. ನೋಡಿ ದಾರ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಆ ಥರ ದಾರ ಮಾಡಿಕೊಂಡು ಎಪ್ಪತ್ತೆಳೆನ ಎಪ್ಪತ್ತೇಳೆ ಎಪ್ಪತ್ತೇಳೆ ಮಾಡ್ಕೊಂಡ್ರೆ ಆ ಕಡೆ ಈ ಕಡೆ ಫೋಲ್ಡ್ ಮಾಡಿದ್ರೆ ನೂರ ನಲ್ವತ್ತೆಳೆ ಆಗುತ್ತೆ. ಆವಾಗ ತಿಕ್ನೆಸ್ ನೀಟಾಗಿ ಬರುತ್ತೆ. ಆ ಎಳೆನ ಮಾಡಿಕೊಂಡು ನೋಡಿ ಇವಾಗ ಕಟ್ ಮಾಡಿ ದಾರನ ಎಪ್ಪತ್ತೇಳೆ ಸುತ್ತಾದಮೇಲೆ ಕಟ್ ಮಾಡ್ಕೋಬೇಕು. ನೋಡಿ ಹೆಂಗೆ ಕಟ್ ಮಾಡ್ಕೋತಾ ಇದ್ದೀನಿ ನೀವು ನೋಡ್ಕೊಳ್ಳಿ. ಆ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಇಟ್ಕೊಂಡು ಸೂಜಿಗೆ ಪೋಣಿಸ್ಕೋಬೇಕು. ದಪ್ಪ ಸೂಜಿ ತೊಗೋಬೇಕು, ಅದು ಎಪ್ಪತ್ತೇಳೆ ದಾರ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಅದು ಎಪ್ಪತ್ತು. ನೋಡಿ ಹೆಂಗೆ ಕ್ರೋ ಬೇಬಿ ಕುಚ್ಚು ಹೆಂಗೆ ಈಗ ಬೇಬಿ ಕುಚ್ಚಿಗೆ ಗ್ಯಾಪ್ ಇಟ್ಟಿರ್ತೀವಲ್ಲ, ಗ್ಯಾಪ್ ಇಟ್ಟಿದ್ದೀವಲ್ಲ ಅಲ್ಲಿಗೆ ಕುಚ್ಚು ಹಾಕೋಬೇಕು. ನೋಡಿ ನಮ್ಮನೆ ಟಿಪಾಯಿ ಇಲ್ಲ, ಅದಕ್ಕೋಸ್ಕರ ನಾನು ತೊಡೆ ಮೇಲೆ ಮಡಿಕೊಂಡು ಹಾಕತ್ತೀನಿ. ಟಿಪಾಯಿ ಇದ್ದರೆ ಟಿಪಾಯಿ ಮೇಲೆ ಮಡಿಗೆ ಹಾಕಿದ್ರೂ ನಡೆಯುತ್ತೆ. ಆದರೆ ನಮ್ಮನೆ ಟಿಪಾಯಿ ಇಲ್ಲ ಅಂತ ಮಾಮೂಲಿ ನಾನು ನನ್ನ ತೊಡೆ ಮೇಲೆ ಮಡಿಕೊಂಡು ಹಾಕ್ತಿರೋದು. ಕಾಲು ಮೇಲೆ ನೋಡಿ ಹೆಂಗೆ ಹಾಕ್ತಿದ್ದೀನಿ ಅಂತ. ಅದನ್ನು ಕಟ್ಕೊಂಡು ಜರಿ ಥ್ರೆಡ್ಡಲ್ಲಿ ಟೈಟಾಗಿ ಕಟ್ಟಬೇಕು. ಎಳ್ದೋದು ಕುಚ್ಚು ಕಟ್ಟಾಗಬಾರ್ದಲ್ವ, ಆ ರೀತಿ ಟೈಟ್ ಮಾಡಿ ಆ ಜರಿ ಥ್ರೆಡ್ನ ಒಂದು ನಾಲ್ಕೈದು ಲಾಕ್ ಹಾಕಬೇಕು. ನೋಡಿ ಯಾವ ಥರ ಹಾಕ್ತಿದ್ದೀನಿ, ನಾಲ್ಕೈದು ಲಾಕ್ ಹಾಕಿ ಕಾಣಿಸ್ತಿದೆ ಅಲ್ವಾ. ಒಂದು ನಾಲ್ಕರಿಂದ ಐದು ಲಾಕ್ ಮಾಡಬೇಕು ಅದಕ್ಕೆ, ಏಕೆಂದರೆ ಅದು ಕಟ್ಟಾಗಬಾರ್ದು, ಬಿದ್ದೋಗ್ಬಾರ್ದು ಜರಿ ಥ್ರೆಡ್ಡು ಅಂತ ನೀಟಾಗಿ ಟೈಟಾಗಿ ಕಟ್ ಮಾಡಿ. ನೋಡಿ ಯಾವ ರೀತಿ ಕಟ್ ಮಾಡಿ ನಮಗೆ ಎಷ್ಟು ಬೇಕೋ ಅಷ್ಟು ಉದ್ದ ನೋಡ್ಕೊಂಡು ಅಳತೆಗೆ ಕಟ್ ಮಾಡ್ಕೊಳ್ಳೋದು ಕುಚ್ಚನ್ನ. ಅವರು ಕುಚ್ಚು ಸ್ವಲ್ಪ ದೊಡ್ಡ ಬೇಕು ಅಂತಂದಿದ್ರು, ಅದಕ್ಕೋಸ್ಕರ ನಾನು ದೊಡ್ಡದಾಗೆ ಕಟ್ ಮಾಡಿದ್ದೆ. ಈ ಬೇಬಿ ಕುಚ್ಚು ಹಾಕ್ತೀವಲ್ಲ ಆ ಥರ ಒಂದು ಸ್ವಲ್ಪ ಸ್ವಲ್ಪ ದೊಡ್ಡದಾಗಿ ಹಾಕೋಬೇಕು. ಚಿಕ್ಕದಾಗಿ ಹಾಕಿದ್ರೆ ಈಗ ಚಿಕ್ಕ ಕ್ರೋಶ ಬೀಡಲ್ಲಲ್ವ ಹಾಕಿರೋದು ಡಿಸೈನು, ಹಂಗಾಗಿ ಚಿಕ್ಕಗೆ ಹಾಕಿದ್ರು ನಡೀತೈತೆ. ನೋಡಿ ಇನ್ನೊಂದು ಆಪೋಸಿಟ್ ಕಲರ್ ಕಟ್ತಿದ್ದೀನಿ. ಪಲ್ಲು ಯಾವ ಕಲರ್ ಇದೆ ಅದೊಂದು ಕಲರು, ಸೆರ್ಗು ಯಾವ ಕಲರ್ ಐತೆ ಅದೊಂದು ಕಲರು, ಎರಡೂ ಸೇರಿಸಿ ಕಾಂಬಿನೇಷನ್ ಕಟ್ಟಿದ್ರೆ ಚೆನ್ನಾಗಿರುತ್ತೆ. ತೋರಿಸ್ತೀನಿ ನೋಡಿ, ಕಡೆಯವರೆಗೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ ಹೆಂಗೆ ಕಟ್ತಾಯಿದ್ದೀನಿ. ಅದು ಫುಲ್ಲು ಟೈಟಾಗಿರಬೇಕು. ಅದು ಟೈಟ್ ಆಗಲಿಲ್ಲ ಅಂದರೆ ಕಟ್ಟಾಗ್ಬಿಡ್ತದೆ, ಆಮೇಲೆ ಕುಚ್ಚೆಲ್ಲ ಬಿದ್ದೋಗ್ಬಿಡ್ತದೆ, ಲೂಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಗೊತ್ತಾ, ಟೈಟಾಗಿ ಕಟ್ಟಬೇಕು ಕುಚ್ಚನ್ನು. ನೋಡಿ ಕೈ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ಕುಚ್ಚನ್ನು ಕಟ್ ಮಾಡ್ಕೋಬೇಕು. ನೋಡಿ ಹೆಂಗೆ ಕಟ್ ಮಾಡಿದ್ದೀನಿ ಅಂತ ಕಾಣಿಸ್ತಿಲ್ಲ, ಒಂದು ವೀಡಿಯೋ ಮಾಡೋಕ್ಕೆ ಬಂದಿಲ್ಲ ನನ್ನ ಮಗಳಿಗೆ, ಅದಕ್ಕೋಸ್ಕರ ನೆಕ್ಸ್ಟ್ ವೀಡಿಯೋದಲ್ಲಿ ನೀಟಾಗಿ ಕ್ಲಿಯರಾಗಿ ತೋರಿಸ್ಕೊಡ್ತೀನಿ. ಈ ವಿಡಿಯೋ ನನ್ನ ಮಗಳು ಮಾಡೋದ್ರಿಂದ ನೀಟಾಗಿ ಕ್ಲಿಯರಾಗಿ ಮಾಡೋಕ್ಕೆ ಬಂದಿಲ್ಲ ನನ್ನ ಮಗಳಿಗೆ. ನೀಟಾಗಿ ಮಾಡಪ್ಪ ಅಂತ ಹೇಳಿದ್ದೀನಿ, ಹಂಗೂ ಕೈಯೆಲ್ಲ ಅಲ್ಲಾಡಿಸ್ಬಿಟ್ಟೈತೆ. ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಲಿಯರಿಟಿಯಾಗಿ ತೋರಿಸ್ಕೊಡ್ತೀನಿ. ನೋಡಿ ಹಂಗೂ ನೀಟಾಗಿ ಸ್ವಲ್ಪನಾದರೂ ಮಾಡೈತಲ್ಲ, ಅದಕ್ಕೋಸ್ಕರ ಕೊಡಬೇಕು. ನೋಡಿ ಗ್ರೀನ್ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ. ನೋಡಿ ಇವಾಗ ಯಾವ ರೀತಿ ಬಂದಿದೆ ಅಂತ. ನೋಡಿ ಗ್ರೀನ್ ಕಲರ್ ಚೆನ್ನಾಗಿ ಬಂದಿದೆ ಅಲ್ವಾ ಕುಚ್ಚು ಕ್ರೋಶ ಡಿಸೈನ್. ಇದಕ್ಕೆ ಮಿನಿಮಮ್ ಒಂದು ತ್ರೀ ಫಿಫ್ಟಿಯಿಂದ ಒಂದು ತ್ರೀ ಹಂಡ್ರೆಡ್ವರೆಗೆ ತಗೋಬೋದು. ನಾವು ಮಾಮೂಲಿ ನಮ್ಮ ಒಂದು ತ್ರೀ ಫಿಫ್ಟಿ ಹೇಳ್ಬಿಟ್ಟು ತ್ರೀ ಹಂಡ್ರೆಡ್ ತೊಗೋಬೋದು ಈ ಡಿಸೈನ್ಗೆ. ನೋಡಿ ನಿಮಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. VIDYA NAKUL CREATIONS.